ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ಅಗಸ್ತ್ಯ ಋಷಿಗಳ ಬಗ್ಗೆ ನಾನು ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದರ ಮುಂದಿನ ಭಾಗವನ್ನು ಹೇಳ್ತೇನೆ. ಅಗಸ್ತ್ಯ ಋಷಿಯವರು ಬಹಳ ಪರಮಾದ್ಭುತವಾಗಿರ್ತಕ್ಕಂತಹ ಅನೇಕ ಕೆಲಸಗಳನ್ನು ಮಾಡ್ತಿದ್ರು. ಒಂದಿನ ಇದನ್ನೆಲ್ಲ ತೋರಿಸಬೇಕು ಅನ್ನೋ ಒಂದು ಸಲುವಾಗಿ ಸಾಕ್ಷಾತ್ ಬ್ರಹ್ಮದೇವನೇ ಅಗಸ್ತ್ಯರ ಆಶ್ರಮಕ್ಕೆ ಬರ್ತಾನೆ. ದೇವಾನುದೇವತೆಯರು ಬರ್ತಾರೆ. ಎಷ್ಟು ತಪಸ್ಸು ಮಾಡಿದ್ರೂ ದರ್ಶನ ಭಾಗ್ಯ ಅಲಭ್ಯವಾಗಿರ್ತಕ್ಕಂತಹ ಬ್ರಹ್ಮನನ್ನು ಎಷ್ಟು ವರ್ಷ ತಪಸ್ಸು ಮಾಡಿದ್ರೂ ಅವನು ಕಾಣೋದೇ ಇಲ್ಲ. ಅಂಥದ್ರಲ್ಲಿ ಬ್ರಹ್ಮ ತಾನಾಗೆ ಬಂದು ಅಗಸ್ತ್ಯರನ್ನು ನೋಡಬೇಕು ಅಂತ ಬಂದಿದ್ದೇನೆ ಅಂತ ಹೇಳಿದಾಗ ಬಹಳ ಸಂತೋಷ ಆಗುತ್ತೆ ಅಗಸ್ತ್ಯಂಗೆ. ಪಿತಾಮಹ, ಸಾವಿರಾರು ವರ್ಷ ತಪಸ್ಸು ಮಾಡಿದ್ರೂ ಸಿಗದೇ ಇರ್ತಕ್ಕಂತಹ ನಿನ್ನ ದರ್ಶನ ನನಗೆ ತಾನಾಗಿಯೇ ಎಷ್ಟು ಜನ್ಮಗಳ ಪುಣ್ಯವೋ ಏನೋ ನನಗೆ ಸಿಕ್ಕಿದೆ, ಸುಲಭವಾಗಿ ಸಿಕ್ಕಿದೆ. ನನ್ನ ಭಾಗ್ಯಕ್ಕೆ ಎಣೆಯುಂಟೆ, ನನ್ನ ಅಲ್ಲಿ ಕರುಣೆ ತೋರಿ ನನ್ನನ್ನು ಆಜ್ಞಾಪಿಸು ತಂದೆ, ನನ್ನಿಂದ ಯಾವ ಕೆಲಸ ಆಗಬೇಕಾಗಿದೆ ಅಂತ ಅಗಸ್ತ್ಯರು ಕೇಳ್ತಾರೆ. ಆಗ ಬ್ರಹ್ಮ ಹೇಳ್ತಾನೆ, ಹೇ ಮಹನೀಯ ಪರಮತಪೋನಿಧಿ, ನಿನ್ನಂತಹ ಉತ್ತಮರಾದ ಮಹರ್ಷಿಗಳ ಪ್ರಭಾವದಿಂದಲ್ವೇ ಈ ಜಗತ್ತು ಚೆನ್ನಾಗಿ ನಡೀತಾ ಇರ್ತಕ್ಕಂಥದ್ದು. ಈ ವಿಶ್ವದಲ್ಲಿ ಸಾಮಾನ್ಯ ಜನರು ಮಾಡಿರ್ತಕ್ಕಂತಹ ಅನೇಕ ಲೋಪದೋಷಗಳನ್ನು, ಅಧರ್ಮ ಅನ್ಯಾಯಗಳನ್ನು ನುಂಗಿ ಜೀರ್ಣಿಸಿಕೊಂಡು ಈ ಜಗತ್ತನ್ನು ಧರ್ಮಬದ್ಧವಾಗಿ ನಡೆಸ್ತಿರೋರು ಮಹರ್ಷಿಗಳು ಮಾತ್ರ. ನಿಮ್ಮ ತಪಶ್ಶಕ್ತಿಯು ಲೋಕರಕ್ಷಣೆಗಾಗಿಯೇ ಸೀಮಿತವಾಗಿದೆ. ಯಾವತ್ತೂ ಕೂಡ ಮಹರ್ಷಿಗಳೇ ಮಹನೀಯರು, ಪ್ರಾತಸ್ಮರಣೀಯರು ಮತ್ತು ಪೂಜನೀಯರು ಆಗಿದ್ದಾರೆ. ಆದ್ದರಿಂದ ಈ ಕೃತಜ್ಞತೆಯ ನುಡಿಗಳನ್ನು ಹೇಳಕ್ಕೆ ನಾನು ಬಂದಿದ್ದೇನೆ ಅಂತ ಬ್ರಹ್ಮ ಹೇಳ್ತಾರೆ. ಬ್ರಹ್ಮ ಅಗಸ್ತ್ಯನ ಜೊತೆ ಮತ್ತೊಂದು ವೃತ್ತಾಂತವನ್ನು ತಿಳಿಸಲಿಕ್ಕೆ ಇಚ್ಛಿಸಿ, ಮಹರ್ಷಿಯೇ ಕೇಳು, ಒಂದು ಸಾರ್ತಿ ದಕ್ಷಿಣ ದೇಶದಲ್ಲಿ ಕವೇರ ಅಂತ ಒಬ್ಬ ಮುನಿ ಇರ್ತಾನೆ. ಅವನು ಪರಮೇಶ್ವರನನ್ನು ಕುರಿತು ಬಹಳ ಕಾಲ ತಪಸ್ಸು ಮಾಡ್ತಾನೆ. ಪರಮಶಿವ ಪ್ರತ್ಯಕ್ಷನಾಗಿ, ಕವೇರ ನಿನಗೇನು ಬೇಕು ಅಂತ ಕೇಳಿದಾಗ ನನಗೆ ಮುಕ್ತಿ ಕೊಡು ಅಂತ ಕೇಳ್ತಾನೆ. ಆಗ ಶಿವ, ಅದನ್ನು ನಾನು ಕೊಡಲಿಕ್ಕಾಗೋದಿಲ್ಲ, ನೀನು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡು, ಪಿತಾಮಹನಿಂದ ನಿನ್ನ ಅಜ್ಞಾನವು ಧ್ವಂಸವಾಗಿ ಮೋಕ್ಷ ಸಿದ್ಧಿಯು ಲಭ್ಯವಾಗುತ್ತೆ ಅಂತ ತಿಳಿಸಿ ಮಹೇಶ್ವರ ಅದೃಶ್ಯನಾಗ್ತಾನೆ. ಆಮೇಲೆ ಕವೇರ ಏನು ಮಾಡ್ತಾನೆ, ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದಾಗ ಬ್ರಹ್ಮದೇವ ಸಾಕ್ಷಾತ್ಕಾರ ನೀಡಿ, ಕವೇರ, ಶಂಕರನ ಆದೇಶದಂತೆ ನಾನು ನಿನಗೆ ಕೆಲವು ವಿಷಯಗಳನ್ನು ತಿಳಿಸ್ತೇನೆ.
ನೀನು ಗೃಹಸ್ಥನಾಗುವುದು ಉಚಿತವಾಗಿದೆ. ನಿನಗೆ ಒಬ್ಬ ಮಗಳು ಜನಿಸ್ತಾಳೆ. ಅವಳು ಕಾರಣ ಜನ್ಮಳಾಗಿದ್ದರಿಂದ ನಿನ್ನ ಅಡೆತಡೆಗಳೆಲ್ಲವೂ ತೊಲಗಿ ಮುಕ್ತಿ ಮಾರ್ಗವೂ ಲಭ್ಯವಾಗುತ್ತೆ. ನಿನಗೆ ಜನಿಸ್ತಕ್ಕಂಥ ಮಗು ಸಾಮಾನ್ಯಳಲ್ಲ, ವಿಷ್ಣು ಮಾಯೆಯ ಅಂಶದಿಂದ ಹುಟ್ಟೋತಕ್ಕಂತಹ ನಿನ್ನ ಮಗಳು ಲೋಕವಂದ್ಯಳಾಗ್ತಾಳೆ ಅಂತ ಹೇಳಿದಾಗ ಬ್ರಹ್ಮನ ಅಣತಿಯಂತೆ ಕವೇರ ಗೃಹಸ್ಥನಾಗ್ತಾನೆ. ಆಮೇಲೆ ಒಂದು ಹೆಣ್ಣು ಮಗುವಿನ ಜನನವಾಗುತ್ತೆ. ಅವನು ತಪಸ್ಸು ಮಾಡೋದನ್ನು ನಿಲ್ಲಿಸಿ ಮುಕ್ತಿಗಾಗಿ ಪ್ರತೀಕ್ಷೆ ಮಾಡ್ತಿರ್ತಾನೆ. ತಂದೆಯ ಮೋಕ್ಷ ಸಿದ್ಧಿಗಾಗಿ ಅವನ ಮಗಳು ತಪಸ್ಸಿನಲ್ಲಿ ನಿರತಳಾಗ್ತಾಳೆ. ಬ್ರಹ್ಮ ಈ ವೃತ್ತಾಂತವನ್ನು ಅಗಸ್ತ್ಯನಿಗೆ ತಿಳಿಸುತ್ತಾ, ಮಹರ್ಷಿ, ನಿನ್ನ ಪತ್ನಿಯಾದ ಲೋಪಾಮುದ್ರೆಯೂ ವಿಷ್ಣುಮಾಯೆಯ ಒಂದು ಅಂಶವೇ ಆಗಿದ್ದಾಳೆ. ಮತ್ತೊಂದು ಅಂಶ ಕವೇರನ ಪುತ್ರಿಯೇ ಹೌದು. ಆದ್ದರಿಂದ ನೀನು ಲೋಪಾಮುದ್ರೆಯೊಂದಿಗೆ ಆ ಕನ್ಯೆಯನ್ನು ದ್ವಿತೀಯ ಪತ್ನಿಯಾಗಿ ಸ್ವೀಕರಿಸಬೇಕಾಗಿದೆ ಅಂತ ಹೇಳಿ ಆಜ್ಞೆಯನ್ನು ಮಾಡ್ತಾನೆ. ಬ್ರಹ್ಮನ ಆದೇಶದಂತೆ ಅಗಸ್ತ್ಯ ಕವೇರನ ಮಗಳನ್ನು ಸ್ವೀಕರಿಸಿ ಉತ್ತರ ಭಾರತದಿಂದ ದಕ್ಷಿಣ ದಿಕ್ಕಿಗೆ ಬರ್ತಾನೆ. ಕವೇರನ ಮಗಳಾಗಿದ್ದರಿಂದ ಅವಳಿಗೆ ಕಾವೇರಿ ಅಂತ ಹೆಸರಾಗುತ್ತೆ. ಹಾಗಾಗಿ ಅವರ ವಿವಾಹಕ್ಕೆ ಮುನ್ನ ಕಾವೇರಿ ಅಗಸ್ತ್ಯರೊಡನೆ, ದೇವ, ನಾನು ನಿಮ್ಮನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಸಿದ್ಧಳಿದ್ದೇನೆ. ನಾನು ನನ್ನ ತಂದೆಯ ಮೋಕ್ಷ ಸಿದ್ಧಿಗಾಗಿ ತಪಸ್ಸು ಮಾಡಿದ್ದೇನೆ. ಆ ನನ್ನ ತಪಸ್ಸು ಫಲಿಸಿದೆ. ನಾನು ಈ ನನ್ನ ದೇಹ ಬಿಟ್ಟು ನದಿಯ ರೂಪದಲ್ಲಿ ಶಾಶ್ವತವಾಗಿ ಇಲ್ಲಿರಲೇಬೇಕಾಗಿದೆ. ಇದು ಶ್ರೀ ಮಹಾವಿಷ್ಣುವಿನ ಆದೇಶವೂ ಆಗಿದೆ. ನದಿಯ ರೂಪ ತಳೆದು ಪ್ರವಹಿಸುವುದೇ ನನ್ನ ಇಚ್ಛೆ. ಆದ್ದರಿಂದ ನನ್ನ ಕೈ ಹಿಡಿದ ನಿಮಗೆ ಸುಖವೆಲ್ಲಿಯದು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ಮಂಗಳಾಂಗಿ, ನದಿಯ ರೂಪದಲ್ಲಿದ್ದರೂ ನೀನು ನನ್ನ ಪತ್ನಿಯೇ ಹೌದು, ಬ್ರಹ್ಮನ ಆಮೋದವೂ ಇದೇ ಆಗಿದೆ ಅಂತಾಗ ಕಾವೇರಿ ಹೇಳ್ತಾಳೆ, ದೇವ, ಈ ಶರೀರದಿಂದ ನಿಮ್ಮ ಸಾಂಗತ್ಯ ಹೊಂದುವುದೇತಕ್ಕೆ? ನಂತರ ನದಿಯಾಗಿ ಪರಿವರ್ತನೆಗೊಳ್ಳುವುದೇತಕ್ಕೆ? ನಾನೀಗಲೇ ನಿಮ್ಮ ಕಮಂಡಲು ಒಳಗಡೆ ಪ್ರವೇಶ ಮಾಡಿಬಿಡ್ತೇನೆ, ಜಲರೂಪದಲ್ಲಿದ್ದು ವಿಧೇಯಳಾಗಿ ವರ್ತಿಸ್ತೇನೆ ಅಂತ ಮಹರ್ಷಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಕಮಂಡಲು ಒಳಗಡೆ ಹೋಗ್ಬಿಡ್ತಾಳೆ. ದಕ್ಷಿಣ ದೇಶಕ್ಕೆ ಬಂದಾಗ ಬರಬೇಕಾದ್ರೆ ಅಗಸ್ತ್ಯನ ಕಮಂಡಲದಲ್ಲಿರ್ತಕ್ಕಂಥ ಜಲ ಭೂಮಿ ಮೇಲೆ ಬಿದ್ದಿತು. ಅದು ಪರಮ ಪವಿತ್ರವಾದ ನದಿ ಕಾವೇರಿಯಾಗಿ ಪ್ರವಹಿಸುತ್ತ ಜಗತ್ತನ್ನೇ ತಣಿಸ್ತಾಳೆ. ಕವೇರನು ಕಾವೇರಿಯಲ್ಲಿ ಮಿಂದ ಕಾರಣ ಅವನಲ್ಲಿರ್ತಕ್ಕಂಥ ದೇಹಾತ್ಮಭಾವ ತೊಲಗುತ್ತೆ. ಮುಕ್ತಿ ಸಾಧನೆಗೆ ಅಡಚಣೆಯಾಗಿರ್ತಕ್ಕಂಥ ಮೋಹಭಾವಗಳು ಕಳಚಿ ಬಿದ್ದ ನಂತರ ಅವನಿಗೆ ಮೋಕ್ಷವೂ ಸಿದ್ಧಿಸುತ್ತೆ. ಈ ರೀತಿಯಾಗಿ ಲೋಪಾಮುದ್ರೆ ಮತ್ತು ಕಾವೇರಿ ಇಬ್ಬರು ಅಗಸ್ತ್ಯನ ಪತ್ನಿಯರಾದರು. ಹಿಂದೆ ದೇವೇಂದ್ರ ದಧೀಚಿ ಮಹರ್ಷಿ ಬೆನ್ನೆಲುಬಿನಿಂದ ತಯಾರಿಸಿರ್ತಕ್ಕಂಥ ವಜ್ರಾಯುಧವೇ ಮುಂತಾದ ಆಯುಧಗಳ ಸಹಕಾರದಿಂದ ಮಹಾಪರಾಕ್ರಮವಂತರಾದ ದುಷ್ಟವೃತ್ತಾಸುರಾದಿ ಅನೇಕ ರಾಕ್ಷಸರನ್ನು ಕೊಂದು ಹಾಕಿದ್ರೂ ಕೂಡ ಇನ್ನೂ ಅಳಿದುಳಿದ ಕಾಲಕೇಯರೇ ಮುಂತಾದ ರಾಕ್ಷಸರು ಪರಮ ದುಷ್ಟರಾಗಿ ಸಮುದ್ರದೊಳಗೆ ಬಚ್ಚಿಟ್ಕೊಂಡ್ಬಿಟ್ಟಿದ್ರು. ಇವರ ವಧೆಗಾಗಿ ದೇವೇಂದ್ರ ಉಪಾಯ ಆಲೋಚಿಸ್ತಿದ್ದ. ಅದು ನಾನು ಆಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಅವರ ಉಪಟಳ ದಿನೇ ದಿನೇ ಹೆಚ್ಚುತ್ತಾ ಜಗತ್ತು ಅಪಕಾರಕ್ಕಾಗಿ ಈಡಾಗಿ ತಲ್ಲಣಿಸ್ತಾ ಇರುತ್ತೆ ಪಾಪ. ಆ ಕಾಲಕೇಯರು ವಶಿಷ್ಠ ಆಶ್ರಮಕ್ಕೆ ನುಗ್ಗಿ ಅನೇಕ ಮಂದಿ ಶಿಷ್ಯರನ್ನು ಕೊಂದರು.
ಚ್ಯವನ ಮಹರ್ಷಿಯ ಆಶ್ರಮ ಹೊಕ್ಕಿ ಅಲ್ಲಿ ನೂರಾರು ಮಂದಿ ಮುನಿಗಳನ್ನು ಕೊಂದರು. ಭರದ್ವಾಜ ಮಹರ್ಷಿಯ ಆಶ್ರಮದೊಳಗೆ ಪ್ರವೇಶಿಸಿ ಮಹರ್ಷಿಯ ಪ್ರಿಯ ಶಿಷ್ಯರನ್ನು ಕೊಂದರು. ಕರುಣಾಳುಗಳಾಗಿರ್ತಕ್ಕಂಥ ಮಹರ್ಷಿಗಳಿಗೂ ಕಾಲಕೇಯರ ಮೇಲೆ ಆಗ್ರಹ ಉಂಟಾಗಿ ಹೇಗಾದರೂ ಮಾಡಿ ದುರುಳರ ಅಂತ್ಯವಾಗಬೇಕಾಗಿದೆ ಅಂತ ಯೋಚನೆ ಮಾಡ್ತಾರೆ. ದೇವೇಂದ್ರ, ಬ್ರಹ್ಮದೇವ, ವಿಷ್ಣುಮೂರ್ತಿಯರೊಡನೆ ಸಮಾಲೋಚನೆ ಮಾಡ್ತಾರೆ. ಶ್ರೀಮನ್ನಾರಾಯಣ ಅಗಸ್ತ್ಯ ಮಹರ್ಷಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಅನುಪಮ ಶಕ್ತಿ ಸಾಮರ್ಥ್ಯಗಳುಳ್ಳ ಈ ಮಹರ್ಷಿ ಸಮುದ್ರ ಜಲವನ್ನು ಬತ್ತಿಸಿ ಆ ದುರುಳರನ್ನು ಹೊರಗೆಳೆಯುತ್ತಾನೆ. ಸಮುದ್ರದಲ್ಲಿದ್ದ ಪ್ರಾಣಿ ಸಮೂಹವನ್ನು ರಕ್ಷಿಸತಕ್ಕಂಥ ಶಕ್ತಿಯು ಅವರಲ್ಲಿದೆ. ಮಹಾಮಹಿಮವುಳ್ಳ ಅಗಸ್ತ್ಯನೇ ಈ ಒಂದು ಕೆಲಸಕ್ಕೆ ಸರ್ವಸಮರ್ಥ, ನಿಮಗೆ ಯಾಕೆ ಚಿಂತೆ ಅಂತ ಹೇಳ್ತಾರೆ. ಅದರಂಥವರೆಲ್ಲರೂ ಅಗಸ್ತ್ಯರನ್ನು ಪ್ರಾರ್ಥನೆ ಮಾಡಿದಾಗ ದೇವತೆಗಳನ್ನು, ಸಾಧು ಸಜ್ಜನರನ್ನು ಉದ್ಧರಿಸುವ ಸಲುವಾಗಿ ನಿಶ್ಚಯಿಸಿ ಅಗಸ್ತ್ಯ ಸಮುದ್ರ ಜಲವನ್ನು ಸಂಪೂರ್ಣವಾಗಿ ತನ್ನ ಅಂಗೈನಲ್ಲಿ ತೆಗೆದುಕೊಂಡು ಆಪೋಷ್ಟಕ್ಕೆ ತೆಗೆದುಕೊಂಡು ಬಿಡ್ತಾನೆ. ಕಾಲಕೇಯರೆಲ್ಲರೂ ಕಣ್ಣಿಗೆ ಗೋಚರಿಸ್ತಾರೆ. ತಕ್ಷಣ ದೇವೇಂದ್ರ ಎಲ್ಲರನ್ನೂ ಸಂಹರಿಸಿಬಿಡ್ತಾನೆ. ರಾಕ್ಷಸರ ವಿನಾಶದ ನಂತರ ಅಗಸ್ತ್ಯನ ಜಲವನ್ನು ಬಿಡಲು ಸಮುದ್ರವು ಎಂದಿನಂತೆ ತುಂಬಿ ತುಳುಕಾಡತ್ತೆ. ನೋಡಿ, ಎಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿವೇಶ ಅಂತಂದರೆ ಇಡೀ ಸಾಗರದ ಜಲವನ್ನೇ ಕುಡಿದು ಮತ್ತೆ ಸಂಹಾರಗಳೆಲ್ಲ ರಾಕ್ಷಸ ಸಂಹಾರ ಆದಮೇಲೆ ಆ ಜಲವನ್ನು ವಾಪಸ್ಸು ಬಿಟ್ಬಿಡ್ತಕ್ಕಂಥ ಶಕ್ತಿ, ಆ ಅದ್ಭುತವಾದ ಶಕ್ತಿ ಅಗಸ್ತ್ಯರಿಗಿತ್ತು. ಅದ್ಭುತವಾದ ಅಗಸ್ತ್ಯನ ಈ ಮಹಾಕಾರ್ಯವನ್ನು ನೋಡಿ ಮೂರು ಲೋಕಗಳಿಗೂ ಬೆರಗಾಗಿ ಹೋಗ್ಬಿಡ್ತವೆ. ಸುರರ ಸಂಭ್ರಮ ಅಂತೂ ಹೇಳ್ತೀರದು. ಇಂತಹ ವಿಚಿತ್ರವಾದ ಉದಾಂತವನ್ನು ಎಲ್ಲೂ ನೋಡೇ ಇರಲಿಲ್ಲ, ಅವರು ಕೇಳಿಯೂ ಇರಲಿಲ್ಲ. ಎಲ್ಲರೂ ಮೂಕ ವಿಸ್ಮಿತರಾಗ್ಬಿಡ್ತಾರೆ. ಅಂದಿನಿಂದ ಪರ್ವದಿನಗಳಲ್ಲಿಯೂ ಪುಣ್ಯತಿಥಿಗಳಲ್ಲಿಯೂ ಸಮುದ್ರ ಸ್ನಾನ ಮಾಡಬೇಕು ಅಂತ ವಿಧಿವಿಧಾನ ಅಗಸ್ತ್ಯರಿಂದ ಆದೇಶ ಮಾಡಲ್ಪಟ್ಟಿತ್ತು. ನೋಡಿ, ಯಾಕೆ ಸಮುದ್ರ ಸ್ನಾನ ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ ಅಂತಂದರೆ ಇದೇ ಕಾರಣಕ್ಕಾಗಿ. ಸಮುದ್ರದಲ್ಲಿರ್ತಕ್ಕಂತಹ ಪ್ರತಿಯೊಂದು ಜೀವರಾಶಿಗಳನ್ನು ರಕ್ಷಿಸಲಿಕ್ಕೆ ಸಲುವಾಗಿ, ರಾಕ್ಷಸರಿಂದ ದುರುಳರಿಂದ ರಕ್ಷಿಸಲಿಕ್ಕೆ ಆ ಸಮುದ್ರದ ನೀರನ್ನೇ ಕುಡಿದು ರಾಕ್ಷಸರನ್ನು ಸಂಹಾರ ಮಾಡಿ ಮತ್ತೆ ವಾಪಸ್ಸು ಶುದ್ಧ ಜಲವನ್ನು ಬಿಟ್ಟರು. ಆ ಕಾರಣದಿಂದ ಅಗಸ್ತ್ಯರೇ ಆದೇಶ ಮಾಡಿದ್ರು, ಪರ್ವಕಾಲದಲ್ಲಿ ಪುಣ್ಯತಿಥಿಗಳಲ್ಲಿ ಸಮುದ್ರ ಸ್ನಾನ ಮಾಡಬೇಕು ಅಂತ. ಎಷ್ಟು ಪುರಾಣಗಳಲ್ಲೂ ಕೂಡ ಈ ಕಥೆ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿಂದ ಇದ್ದರೂ ಕೂಡ ಸಾರಾಂಶ ಮಾತ್ರ ಇದೇ ಇದೆ, ಒಂದೇ ರೀತಿಲಿದೆ. ಸರಿ, ಸುಮಾರು ವರ್ಷ ಆಯಿತು. ರಾಮಾಯಣದ ಕಾಲನೂ ಬಂತು. ಅಗಸ್ತ್ಯ ದಂಡಕಾರಣ್ಯದಲ್ಲಿ ಆಶ್ರಮ ನಿರ್ಮಿಸಿಕೊಂಡು ತಪಸ್ಸಿನಲ್ಲಿ ನಿರತನಾಗಿದ್ದ. ಶ್ರೀರಾಮ ಸೀತೆ ಹಾಗೂ ಲಕ್ಷ್ಮಣನೊಡನೆ ಕಾಡಿಗೆ ಬರ್ತಾರೆ. ಅಲ್ಲಿ ಲೋಕಪೂಜನೀಯಾಗಿದ್ದ ಶರಭಂಗ ಮಂದಕರ್ಣ ಸುತೀಕ್ಷ್ಣ ಮಹರ್ಷಿಗಳನ್ನು ನೋಡ್ತಾರೆ. ಸುತೀಕ್ಷ್ಣ ಮುನಿಯ ಆಶ್ರಮದಲ್ಲಿ 3 ದಿನಗಳಿರ್ತಾರೆ. ಮಹರ್ಷಿ, ನಿಮ್ಮ ಆಶ್ರಮ ಬಹಳ ಚೆನ್ನಾಗಿದೆ, ನನಗೂ ಕೂಡ ನನ್ನ ಪತ್ನಿ ಸೀತೆಯೂ ಕೂಡ ಈ ನಿಮ್ಮ ಆಶ್ರಮ ಬಹಳ ಇಷ್ಟವಾಗಿದೆ ಅಂತ ರಾಮ ಹೇಳ್ತಾನೆ. ಆಗ ಮುನಿ ಹೇಳ್ತಾನೆ, ಹೇ ರಾಘವ, ನನ್ನ ಆಶ್ರಮ ನೋಡಿ ನಿಮಗೆ ಸಂತೃಪ್ತಿಯಾದ ಕಾರಣ ನಾನು ಧನ್ಯನಾದೆ. ಅಗಸ್ತ್ಯನ ಆಶ್ರಮ ಇಲ್ಲಿಗೆ ಸಮೀಪದಲ್ಲಿಯೇ ಇದೆ, ನೀನು ಅಲ್ಲಿಗೆ ಹೋಗು, ಅಲ್ಲಿ ನಿನಗೆ ಒದಗಿ ಬರ್ತಕ್ಕಂತಹ ಲಾಭ ತುಂಬ ಜಾಸ್ತಿ, ಅಂತಹ ಕೊಡುಗೆಯನ್ನು ಕೊಡಲು ನಾವು ಯಾರೂ ಸಮರ್ಥರಲ್ಲ, ಕೇವಲ ಅಗಸ್ತ್ಯ ಮಾತ್ರ ಕೊಡ್ಬೋದು ಅಂತ ಹೇಳಿ ರಾಮನನ್ನು ಕಳಿಸ್ಕೊಡ್ತಾನೆ.
ಸೀತಾರಾಮ ಲಕ್ಷ್ಮಣರು ಬರ್ತಕ್ಕಂಥ ಸುದ್ದಿ ಕೇಳಿದ ತಕ್ಷಣ ಬಹಳ ಖುಷಿಯಿಂದ ಅಗಸ್ತ್ಯ ಆಶ್ರಮದ ಹೊರಬಾಗಿಲಲ್ಲಿ ನಿಂತುಕೊಂಡು ಅವರನ್ನು ಸ್ವಾಗತ ಮಾಡ್ತಾನೆ. ಅವರೆಲ್ಲರಿಂದಲೂ ಪ್ರಣಾಮಗಳನ್ನು ಸ್ವೀಕರಿಸಿ ಆಶೀರ್ವಾದ ಮಾಡಿ ಉಚಿತ ಸತ್ಕಾರಗಳನ್ನು ತಡಿಸ್ತಾನೆ. ಪುತ್ರೋದಯವಾದ ನಂತರ ವಾನಪ್ರಸ್ಥದಲ್ಲಿದ್ದ ಅಗಸ್ತ್ಯ ಯಥೋಚಿತ ಭೋಜನ ಸದುಪಾಯಗಳನ್ನು ಉಪಚರಿಸಿ ವೈಷ್ಣವ ತೇಜಸ್ಸಿನಿಂದ ಪರಿಶೋಭಿಸುತ್ತ ಧನುಸ್ಸನ್ನು ಶ್ರೀರಾಮನಿಗೆ ಕೊಡ್ತಾನೆ. ನೋಡಿ ರಾಮ, ಇದು ಸುದರ್ಶನ ಆಯುಧದಂತೆ ಮಹಾಶಕ್ತಿಯುಳ್ಳದ್ದಾಗಿದೆ. ಇದರೊಳಗೆ ವಿಷ್ಣು ತೇಜಸ್ಸು ನಿಕ್ಷಿಪ್ತವಾಗಿದೆ. ಅಮೋಘ ಬಾಣಗಳಿಂದ ತುಂಬಿರ್ತಕ್ಕಂಥ ಈ ಅಕ್ಷಯ ತುಣೀರವನ್ನು ನೀನು ತೆಗೆದುಕೋ ಅಂತ ಹೇಳ್ತಾನೆ. ಸವ್ಯಸಾಚಿಯಾಗಿರ್ತಕ್ಕಂಥ ನಿನಗೆ ಅಮೋಘವಾದ ಎರಡೂ ಖಡ್ಗಗಳನ್ನು ನನ್ನ ತಪಶಕ್ತಿಯಿಂದ ಸೃಷ್ಟಿಸಿಕೊಡ್ತಾ ಇದ್ದೇನೆ. ಎರಡೂ ಕೈಗಳಿಂದ ಏಕಕಾಲದಲ್ಲಿ ಸಂಖ್ಯಾತ ಮಂದಿಯನ್ನು ಸಂಹರಿಸ್ತಕ್ಕಂಥ ಶಕ್ತಿಯನ್ನು ಪಡೆದಿರ್ತಕ್ಕಂಥ ನಿನಗೆ ಇವು ಬಹಳ ಯೋಗ್ಯವಾಗಿದೆ. ಅನಂತ ಶಕ್ತಿಯುಳ್ಳ ಈ ಆಯುಧಗಳ ಪ್ರಯೋಗಕ್ಕೆ ನೀನು ಒಬ್ಬನೇ ಸಮರ್ಥನಾಗಿದ್ದೀಯಾ ಅಂತ ಹೇಳಿ ಕಳೆದುಕೊಡ್ತಾನಂತ. ರಾಮ ಮಹರ್ಷಿಯನ್ನು ಕೃತಜ್ಞತೆಯನ್ನು ನಮಸ್ಕರಿಸ್ತಾ, ಮಹರ್ಷಿ, ಅರಣ್ಯ ಮಾಸ ಕಾಲದಲ್ಲಿರೋದಕ್ಕೆ ನಮಗೆ ಯೋಗ್ಯವಾದ ಸ್ಥಳ ಯಾವುದು ಅಂತ ಕೇಳಿದಾಗ ಅಗಸ್ತ್ಯ ಹೇಳ್ತಾನೆ, ರಾಮ, ಗೋದಾವರಿ ನದಿಯ ತಟದಲ್ಲಿ ಪಂಚವಟಿ ಅಂತಕ್ಕಂತಹ ಒಂದು ಕ್ಷೇತ್ರ ಇದೆ, ಅಲ್ಲಿ ಆಶ್ರಮ ನಿರ್ಮಿಸಿಕೊಂಡು ವಾಸವಾಗಿರು, ನಿನಗೆ ಶ್ರೇಯಸ್ಸಾಗತ್ತೆ ಅಂತ ಹೇಳಿದಾಗ ಶ್ರೀರಾಮ ಅಗಸ್ತ್ಯನನ್ನು ಪರಿಪರಿ ವಿಧಗಳಲ್ಲಿ ಸ್ತೋತ್ರ ಮಾಡಿ ಮಹರ್ಷಿಯ ಆದೇಶವನ್ನು ಪಾಲಿಸ್ತಾನೆ. ನಂತರ ಸುರುಳು ಸುರುಳಿಯಾಗಿ ಕಾಲಚಕ್ರ ಪರಿಭ್ರಮಿಸ್ತಾ ಇರುತ್ತೆ. ರಾಮ ರಾವಣ ಯುದ್ಧದಲ್ಲಿ ರಾವಣನನ್ನು ಕೊಲ್ಲಕ್ಕೆ ರಾಮನಿಗೆ ಅಸಾಧ್ಯವಾಗ್ಬಿಡುತ್ತೆ. ಅವನ ತಲೆ ಕತ್ತರಿಸಿದ್ರೂ ಕೂಡ ಎಷ್ಟೆಷ್ಟೊಂದು ಮತ್ತೆ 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 ಹೊಸದಾಗಿ ರಾವಣನ ತಲೆ ಹುಟ್ಕೋತಾ ಇರುತ್ತೆ. ರಾಮನಿಗೆ ತನ್ನ ಪರಾಕ್ರಮದಲ್ಲಿ ಏನೋ ಅನುಮಾನ ಆಗೋಕ್ಕೆ ಶುರುವಾಗ್ಬಿಡುತ್ತೆ. ಏನಪ್ಪ ಇದು, ಅವನು ಮಾನವನಾಗಿದ್ನಲ್ಲ, ಹಾಗಾಗಿ ಬಳಲಿ ಬೆಂಡಾಗ್ಬಿಡ್ತಾನೆ ರಾಮ. ದಯಾಮಯನಾಗಿರ್ತಕ್ಕಂಥ ಅಗಸ್ತ್ಯ ಆಗ ಪ್ರತ್ಯಕ್ಷನಾಗಿ ಹೇಳ್ತಾನೆ, ರಾಮ ಎದೆಗುಂದಬೇಡ ಸಾಂತ್ವನಗೊಳಿಸಿ ಆ ಯುದ್ಧಭೂಮಿಯಲ್ಲಿ ಆದಿತ್ಯ ಹೃದಯವನ್ನು, ಆ ಪರಮಮಂತ್ರವನ್ನು ಉಪದೇಶ ಮಾಡ್ತಾನೆ. ಶ್ರೀರಾಮ ವಿಜಯಶಾಲಿಯಾಗಲು ಕಾರಣಕರ್ತನಾಗ್ತಾನೆ. ರಾಮನಿಗೆ ಮಹೋಪಕಾರ ಮಾಡಿದ ಮಹರ್ಷಿಗಳಲ್ಲಿ ಅಗ್ರಗಣ್ಯನಾದವರು ವಿಶ್ವಾಮಿತ್ರ ಮತ್ತು ಅಗಸ್ತ್ಯರು ಅಂತ ಹೇಳಬಹುದು. ನೋಡಿ, ಇದಕ್ಕೆ ಕೂಡ ಅದಕ್ಕೆ ನಾವು ಹೇಳೋದು, ಆ ಅಗಸ್ತ್ಯ ಋಷಿ ಹೇಳ್ತಕ್ಕಂತಹ ಆ ಆದಿತ್ಯ ಹೃದಯ ಏನಿದೆ ಅದು ಇವತ್ತಿಗೂ ಕೂಡ ಎಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು ಅಂತಂದರೆ ಪ್ರತಿಯೊಬ್ಬರಿಗೂ ಏಳಿಗೆ ಉಂಟಾಗುತ್ತೆ, ಜೀವನದಲ್ಲಿ ವಿಜಯ ಉಂಟಾಗುತ್ತೆ, ಆರೋಗ್ಯ ಉಂಟಾಗುತ್ತೆ, ಮುನ್ನುಗ್ಗೋ ಶಕ್ತಿ ಬರುತ್ತೆ, ಉಲ್ಲಾಸವಾಗಿರ್ತಾರೆ ಆದಿತ್ಯ ಹೃದಯವನ್ನು ಪ್ರತಿನಿತ್ಯ ಬೆಳಿಗ್ಗೆ ಪಠಿಸೋದ್ರಿಂದ. ರಾವಣ ವಧೆಯಾದ ನಂತರ ಪುಷ್ಪ ವಿಮಾನದ ಅಯೋಧ್ಯೆಗೆ ತೆರಳುತ್ತಿದ್ದ ರಾಮ ಅಗಸ್ತ್ಯರ ಆಶ್ರಮಕ್ಕೆ ಬಂದು ಮಹರ್ಷಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಅವರಿಂದ ಆಶೀರ್ವಾದಗಳನ್ನು ಪಡಿತಾನೆ. ವಿಜಯ ಗಳಿಸಿದ ರಾಮನಿಗೆ ಅಕ್ಷತೆಗಳಿಂದ ಹರಿಸಿದ ಅಗಸ್ತ್ಯ ಒಂದು ವಿಚಿತ್ರವಾದ ಕಾಂತಿಯುಳ್ಳ ಆಭರಣವನ್ನು ಕೊಡ್ತಾನೆ. ರಾಮನಾದರೋ ಧರ್ಮ ಸೂಕ್ಷ್ಮಗಳರಿತವನು, ಧರ್ಮವೇ ಅವನಿಗೆ ಪ್ರಧಾನ. ಮಹರ್ಷಿ ಶ್ರೇಷ್ಠರೇ, ನಾನು ಕ್ಷತ್ರಿಯನಾಗಿರುವೆ, ದಾನ ತೆಗೆದುಕೊಳ್ಳುವುದು ನಮಗೆ ರೂಢಿಯಲ್ಲಿಲ್ಲ, ಬ್ರಾಹ್ಮಣನು ದಾನ ಪಡೆಯಲು ಅರ್ಹನಾಗಿರ್ತಾನೆ ಅಂತ ಹೇಳಿದಾಗ ರಾಮನ ನುಡಿಗಳನ್ನು ಕೇಳಿ ಅಗಸ್ತ್ಯ ಹೇಳ್ತಾನೆ, ಹೇ ರಾಮಚಂದ್ರ, ಇದನ್ನು ನಿರಭ್ಯಂತರವಾಗಿ ನೀನು ತೆಗೆದುಕೊಳ್ಳಬಹುದು. ಕಾರಣ ಎಂದರೆ ಕ್ಷತ್ರಿಯನಾದವನು ಲೋಕವನ್ನು ಪರಿಪಾಲಿಸುವ ಪ್ರಭು ತಮ್ಮ ಪ್ರಭುವಿಗೆ ಯಾರಾದರೂ ಏನನ್ನಾದರೂ ಸಮರ್ಪಣೆ ಮಾಡಬಹುದು, ನಾನು ಕೊಡ್ತಾ ಇರ್ತಕ್ಕಂಥದ್ದು ದಾನ ಅಲ್ಲ, ಸಮರ್ಪಣೆ ಮಾತ್ರ ಅಂತ ಹೇಳಿದಾಗ, ಬ್ರಾಹ್ಮಣನು ದಾನ ಪಡೆಯುವಾಗ ಅವನ ಕೈ ಕೆಳಗಿರುತ್ತೆ, ಕ್ಷತ್ರಿಯ ತೆಗೆದುಕೊಳ್ಳುವಾಗ ಕೊಡುವವನ ಕೈ ಕೆಳಗಿದ್ದರೆ ರಾಜನು ತನ್ನ ಕರವನ್ನು ಮೇಲಿಟ್ಟು ಸ್ವೀಕರಿಸ್ತಾನೆ. ನೀನು ನನ್ನ ಬಳಿಯಲ್ಲಿದ್ದ ಈ ದಿವ್ಯಾಭರಣವನ್ನು ಅವಶ್ಯವಾಗಿ ಸ್ವೀಕರಿಸಲೇಬೇಕು ಅಂತ ಅಗಸ್ತ್ಯ ಹೇಳ್ತಾರೆ. ಈ ಆಭರಣ ನಿಮಗೆ ಹೇಗೆ ಲಭ್ಯವಾಯಿತು ಅಂತ ರಾಮ ಕೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಹಿಂದೆ ಕ್ಷತ್ರಿಯನೊಬ್ಬನು ತಪಸ್ಸು ಮಾಡಿ ರಾಜರ್ಷಿ ಅಂತ ಅನ್ನಿಸ್ಕೊಂಡು ನನ್ನ ಆಶೀರ್ವಾದ ಪಡೆಯೋಕ್ಕೋಸ್ಕರ ಈ ಆಶ್ರಮಕ್ಕೆ ಬರ್ತಾನೆ. ಸೂತನೆಂಬ ನಾಮಧೇಯವುಳ್ಳ ಅವನು ಈ ಭೂಷಣವನ್ನು ನನಗೆ ನೀಡಿರ್ತಾನೆ. ಬ್ರಾಹ್ಮಣನಾದ ನನಗೆ ಇದರ ಅಗತ್ಯ ಎಲ್ಲಿಯದ್ದು, ಅರ್ಹತೆಯುಳ್ಳವನಿಗೆ ಇದನ್ನು ಕೊಡಬೇಕು ಅಂತ ನಾನು ನಿರೀಕ್ಷಿಸಿದ್ದಾಗ ರಾಮ, ಯೋಗ್ಯನಾದ ನೀನು ಬಂದಿದ್ದೀಯಾ, ನೀನು ಇದನ್ನು ತೆಗೆದುಕೋ ಅಂತ ಹೇಳಿ ಕೊಟ್ಬಿಟ್ಟು ಕಳಿಸ್ಕೊಡ್ತಾನೆ. ನಹುಷನೆಂಬ ಕ್ಷತ್ರಿಯ ರಾಜ ಮಹಾಜ್ಞಾನಿ, ವಿಜ್ಞಾನಿ ಅಂತಲೇ ಹೇಳ್ಬೋದು. 1 ಕೋಟಿ ಯಜ್ಞಗಳನ್ನು ಮಾಡಿರ್ತಾನೆ, ಅನೇಕ ದಾನ ಧರ್ಮಗಳನ್ನು ಮಾಡಿರ್ತಾನೆ. ಅವನು ಇಂದ್ರ ಪದವಿಗಳನ್ನು ಗಳಿಸುವ ಅರ್ಹತೆಗಳನ್ನು ಹೊಂದಿರ್ತಾನೆ. ಆದರೆ ಆ ಪದವಿಯಲ್ಲಿ ದೇವೇಂದ್ರ ಇದ್ದಾನಲ್ವಾ, ಈ ನಹುಷನಿಗೆ ಸ್ಥಾನ ಎಲ್ಲಿ? ವಿಶ್ವರೂಪನೆಂಬ ಒಬ್ಬ ಪಂಡಿತ ಇರ್ತಾನೆ, ಬ್ರಾಹ್ಮಣನಾಗಿ ಪಂಡಿತ ಇರ್ತಾನೆ. ಆದರೆ ಅವನಲ್ಲಿ ರಾಕ್ಷಸ ಗುಣಗಳು ತುಂಬ ಜಾಸ್ತಿ ಇರುತ್ತೆ. ಲೋಕಕ್ಕೆ ಉಪದ್ರವ ಮಾಡಿರ್ತಕ್ಕಂಥವನನ್ನು ದೇವೇಂದ್ರ ಸಂಹರಿಸಿಬಿಡ್ತಾನೆ. ಆದರೆ ಅವನು ಬ್ರಾಹ್ಮಣನಾದ ಕಾರಣ ಇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಉಂಟಾಗ್ಬಿಡುತ್ತೆ. ಅವಮಾನಗಳ ಬಾಧೆಯಿಂದ ಅವನು ತೇಜೋಹೀನನಾಗಿ ಸ್ವರ್ಗದ ತನ್ನ ಪದವಿಯನ್ನು ಬಿಟ್ಟು ಓಡ್ ಹೋಗಬೇಕಾಗಿ ತಲೆ ಮರೆಸ್ಕೊಂಡು ಬಿಡ್ತಾನೆ ಇಂದ್ರ. ಇಂದ್ರಸ್ಥಾನ ಬರಿದಾಗಿರೋದು ಕ್ಷೇಮ ಅಲ್ಲ ಅಂತ ತಿಳಿದ ಸಪ್ತಋಷಿಗಳು ಯೋಗ್ಯತೆ ಹೊಂದಿರತಕ್ಕಂಥ ನಹುಷನನ್ನು ಕರೆತಂದು ಇಂದ್ರ ಪದವಿಯಲ್ಲಿ ಕೂಡಿಸ್ಬಿಡ್ತಾರೆ. ಅಮರಲೋಕಾಧಿಪತಿಯಾದ ನಹುಷನಲ್ಲಿ ಸಾಮಾನ್ಯ ಮಾನವರ ಬುದ್ಧಿ ಒಳ ಹೋಗ್ಬಿಡುತ್ತೆ. ಏನು ನನಗೆ ಇಂದ್ರ ಪದವಿಯೇ ಸಿಕ್ಬಿಡ್ತು ಅಂತ ಮದೋನ್ಮತ್ತನಾದ ಅವನು ಕೇವಲ ಇಂದ್ರ ಸಿಂಹಾಸನವನ್ನು ನೀಡಿದರೆ ಸಾಲದು, ಇಂದ್ರ ಪತ್ನಿಯಾದ ಶಚೀದೇವಿಯೂ ಸಹ ನನ್ನವಳಾಗಬೇಕು ಅಂತ ಕಟ್ಟಪ್ಪಣೆ ಮಾಡಿಬಿಡ್ತಾನೆ. ಅವನ ದುರಾಲೋಚನೆಯನ್ನು ಅರಿತ ಶಚೀದೇವಿ ಬೃಹಸ್ಪತಿಯ ಮೊರೆ ಹೋಗ್ತಾಳೆ. ದೇವಗುರುವಾದ ಬೃಹಸ್ಪತಿ ಹೇಳ್ತಾನೆ, ತಾಯಿ ಹೆದರಬೇಡ, ಸಕಲ ಯಜ್ಞಯಾಗಗಳನ್ನು ಮಾಡಿ ಇಂದ್ರ ಪದವಿಯಲ್ಲಿ ಕುಳಿತ ಅವನಿಗೆ ಅಜ್ಞಾನವು ಕವಿದಂತಿದೆ, ಸಮಸ್ತ ಧರ್ಮಗಳನ್ನು ಮರೆತಂತಿದೆ, ಇಂದ್ರಭೋಗಗಳನ್ನು ಪಡೆಯೋಕೆ ಮಾತ್ರ ಅವನು ಅರ್ಹ, ಎಂದೆಂದಿಗೂ ಇಂದ್ರ ಪತ್ನಿಯನ್ನು ಪಡೆಯಲಾರ. ದೇವಿ, ನಿನಗೊಂದು ಉಪಾಯ ಹೇಳ್ತೇನೆ, ಅದರಂತೆ ನೀ ಮಾಡು. ಅವನ ಮಾತನ್ನು ಸಮ್ಮತಿಸುವಂತೆ ನಟಿಸು. ಮಹರ್ಷಿಗಳಿಂದ ಹೊತ್ತು ತರುವ ಪಲ್ಲಕ್ಕಿಯಲ್ಲಿ ಕುಳಿತು ನಿನ್ನ ಸನಿಹಕ್ಕೆ ಬರಲು ವಿನಂತಿಸು, ಅಷ್ಟೇ, ಮುಂದಾಗುವುದನ್ನು ನೋಡ್ತಾ ಇರು ಅಂತ ಹೇಳಿ ಅಭಯವಚನವನ್ನು ಇಡ್ತಾನೆ. ಶಚೀದೇವಿ ಗುರುಗಳ ಮಾತಿನ ಪ್ರಕಾರವೇ ನಹುಷನಿಗೆ ಹೇಳಿ ಕಳಿಸಿದಾಗ ಅವನು ತನ್ನನ್ನು ಪಲ್ಲಕ್ಕಿಯಲ್ಲಿ ಕುಳ್ಳಿಸಿ ಅವಳ ಬಳಿಗೆ ಹೊತ್ಕೊಂಡು ಹೋಗಿ ಅಂತ ಹೇಳಿ ಸಪ್ತರ್ಷಿಗೆ ಆಜ್ಞೆ ಮಾಡ್ತಾನೆ. ನಹುಷ, ನೀನು ಇಂದ್ರನ ಸ್ಥಾನದಲ್ಲಿದ್ದ ಕಾರಣದಿಂದ ಮಾತ್ರ ಶಿರಸಾವಹಿಸ್ತೇವೆ, ಅದು ನಮ್ಮ ಧರ್ಮ ಅಂತ ಹೇಳಿ ಪಲ್ಲಕ್ಕಿಯನ್ನು ತರಿಸಿ ಅವನನ್ನು ಕುಳ್ಳಿರಿಸಿ ಶಚೀದೇವಿಯ ಮುಂದೆ ಮಂದಿರದತ್ತ ಕರ್ಕೊಂಡು ಹೋಗ್ತಾರೆ. ನಹುಷನ ಇಂತಹ ಅಧರ್ಮ ಪ್ರವರ್ತನೆಯಿಂದ ಅವನು ಗಳಿಸಿದ ಪುಣ್ಯದ ಬಹುಪಾಲು ಕ್ಷೀಣವಾಗಿ ಹೋಗ್ಬಿಡುತ್ತೆ. ಆಗ ಕಾಮಾತುರನಾದ ಅವನ ಚಿತ್ತವು ಸುಸ್ಥಿತಿಯಲ್ಲಿಯೂ ಇರಲಿಲ್ಲ. ಅವನ ಮನಸ್ಸನ್ನು ಶಚೀದೇವಿಯೇ ಆವರಿಸಿಬಿಟ್ಟಿರ್ತಾಳೆ. ಪಲ್ಲಕ್ಕಿಯನ್ನು ಹೊರತುದ ಸಪ್ತರ್ಷಿಗಳಲ್ಲಿ ಅಗಸ್ತ್ಯ ಮುಂಭಾಗದಲ್ಲಿ ಇರ್ತಾನೆ. ನಹುಷ ಸರ್ಪ ಸರ್ಪ ಅಂತ ಅಗಸ್ತ್ಯನನ್ನು ಒಂದು ಕೋಲಿನಿಂದ ಚುಚ್ಚಿಬಿಡ್ತಾನೆ.
ಸರ್ಪ ಎಂದರೆ ಸಂಸ್ಕೃತ ಭಾಷೆಯಲ್ಲಿ ಶೀಘ್ರ, ವೇಗ ಅಂತ ಅರ್ಥ. ವೇಗದಿಂದ ಚಲಿಸುವ ಕಾರಣ ಹಾವಿಗೂ ಸರ್ಪ ಅಂತಲೇ ಹೆಸರಿದೆ. ನಹುಷನ ಅಧರ್ಮ ಪ್ರವರ್ತನೆಯಿಂದ ಬೇಸತ್ತಿ ಅಗಸ್ತ್ಯರಿಗೆ ಮಿತಿಮೀರಿದ ಆಗ್ರಹ ಉಂಟಾಗುತ್ತೆ. ಕಾಮಾಂಧನೆ, ಇಂದಿಗೆ ನಿನ್ನ ಪುಣ್ಯವೆಲ್ಲವೂ ನಾಶವಾಗಿ ಹೋಯಿತು. ಸರ್ಪ ಸರ್ಪವೆಂದು ಆತುರಪಡಿಸಿ ನನ್ನನ್ನು ಕೋಲಿನಿಂದ ಹಿಂಸಿಸಿದೆಯಲ್ಲವೇ, ನೀನೀಗಲೇ ಸರ್ಪರೂಪ ಪಡೆದು ಭೂಲೋಕದಲ್ಲಿ ಬಿದ್ದಿರು ಅಂತ ಶಾಪ ಕೊಟ್ಟು ಬಿಡ್ತಾನೆ. ಆ ಕ್ಷಣವೇ ಅವನು ಭಯಂಕರ ಸರ್ಪವಾಗಿ ಮಾರ್ಪಟ್ಟು ಒಂದು ಕಾಡಿನಲ್ಲಿರ್ತಕ್ಕಂಥ ಅಂಧಕಾರದ ತುಂಬಿದ ಗುಹೆಯಲ್ಲಿ ಬಿದ್ದು ಬಿಡ್ತಾನೆ. ದೇವೇಂದ್ರನ ಪದವಿಯಲ್ಲಿ, ಭೂಲೋಕವೆಲ್ಲಿ, ಕತ್ತಲಿನ ಗವಿಯಲ್ಲಿ ಅಪಾರ ತಪೋಬಲವುಳ್ಳ ಇವನು ಧರ್ಮ ಸೂಕ್ಷ್ಮಗಳನ್ನು ಸುನಿಶ್ಚಿತವಾಗಿ ಅರಿತವನು ಆಗಿರ್ತಕ್ಕಂಥ ಅಗಸ್ತ್ಯ ಮಹರ್ಷಿಗೆ ಯಾರು ಸಾಟಿ? ಈ ನಹುಷನಲ್ಲಿ ಎಂದು ಧರ್ಮಜ್ಞಾನ ಉಂಟಾಗುವುದು ಅಂದು ಅವನಿಗೆ ಸರ್ಪರೂಪದಿಂದ ಮುಕ್ತಿಯಷ್ಟೇ. ಹೌದಲ್ವಾ? ದ್ವಾಪರಯುಗದಲ್ಲಿ ಧರ್ಮದೇವತೆಯ ಅಂಶದಿಂದ ಜನಿಸ್ತಕ್ಕಂಥ ಧರ್ಮರಾಜನ ದರ್ಶನ ಸಂಭಾಷಣೆಗಳಿಂದ ನಹುಷನಲ್ಲಿ ಧರ್ಮಜ್ಞಾನ ಉಂಟಾಗಿ ಸರ್ಪರೂಪದಿಂದ ಮುಕ್ತಿ ಪಡೀತಾನೆ ಅಂತ ಅಗಸ್ತ್ಯರು ಹೇಳ್ತಾರೆ. ಈ ಕತೆ ಹೀಗಾಯಿತು. ಮತ್ತೊಂದು ವೃತ್ತಾಂತದ ಪ್ರಕಾರ ಈ ಸಪ್ತರ್ಷಿಗಳು ವೇದ ಮಂತ್ರಗಳ ಪಠಣೆ ಮಾಡ್ತಿದ್ದಂತೆ. ನಹುಷ ಅಜ್ಞಾನದಿಂದ ಈ ಮಂತ್ರಗಳು ಪ್ರಮಾಣವಲ್ಲವೆಂದು ವಿತಂಡವಾದನೆ ಮಾಡಿ ಸಪ್ತರ್ಷಿಗಳೊಡನೆ ನಿಮಗೆ ಸಂಪೂರ್ಣ ಜ್ಞಾನವಿಲ್ಲ, ನೀವೆಲ್ಲರೂ ಮೂರ್ಖರು, ನನ್ನೆದುರಿಗೆ ಪ್ರತಿನುಡಿಯಲು ಎಷ್ಟು ಧೈರ್ಯ ಅಂತ ಹೇಳಿ ತನ್ನ ಕಾಲಿನಿಂದ ಅಗಸ್ತ್ಯರನ್ನು ಒದ್ಬಿಟ್ಟ ಅಂತ ಒಂದು ಕತೆ ಇದೆ. ಏನಾದರೂ ಆಗಲಿ, ಮಹಾಸಾಧ್ವಿಮಣಿಯಾಗಿರ್ತಕ್ಕಂಥ ಶಚೀದೇವಿಯ ಪಾತಿವ್ರತ್ಯವನ್ನು ಕಾಪಾಡಿದ ಮಹಾಮಹಿಮರೇ ಈ ಅಗಸ್ತ್ಯರು ಅನ್ನೋದು ಒಂದು ಮಾತಿಲ್ಲ, ಅಂದರೆ ಎರಡು ಮಾತಿಲ್ಲ, ಅಂಥ ಮಹಾಮಹಿಮರು. ಅಗಸ್ತ್ಯ ಮಹರ್ಷಿಯ ಮಹಿಮೆಗಳು ಹೇಳ್ತಾ ಹೋದರೆ ಅನಂತ ಅಪಾರವಾಗಿರ್ತಕ್ಕಂಥದ್ದು. ಒಂದು ಸರ್ತಿ ಅಂತೂ ಅಗಸ್ತ್ಯರು 12 ವರ್ಷಗಳ ಪರ್ಯಂತ ಒಂದು ಯಜ್ಞ ಮಾಡ್ತಾ ಕುತ್ಕೊಂಡ್ಬಿಡ್ತಾರೆ. ಅನೇಕ ಮಂದಿ ಋಷಿಮುನಿಗಳು ಒಟ್ಟಾಗಿ ಸೇರಿ ವೇದಪರಾಯಣಗಳಿಂದ ಆ ಯಜ್ಞವನ್ನು ನಿರ್ವಿಘ್ನವಾಗಿ ಮಹಾವೈಭವದಿಂದ ಮಾಡಿ ಮುಗಿಸ್ತಾರೆ. ಯಜ್ಞ ಕಾರ್ಯಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತಂದರೆ ಅನ್ನದಾನ. ಯಜ್ಞದಲ್ಲಿ ಮಂತ್ರಸ್ವಾಹಾಕಾರ ಎಷ್ಟು ಮುಖ್ಯವೋ ಎಲ್ಲರನ್ನೂ ಭೋಜನದಿಂದ ತೃಪ್ತಿಪಡಿಸುವುದು ಕೂಡ ಅಷ್ಟೇ ಮುಖ್ಯ. ಊಟೋಪಚಾರಗಳಿಂದ ರಹಿತವಾದ ಯಜ್ಞವು ನಿಷ್ಫಲವಾಗಿಬಿಡುತ್ತೆ, ಫಲಸಿದ್ಧಿಯಾಗಲ್ಲ. ಈ ಬಾಧ್ಯತೆ ಯಜಮಾನನಿಗೆ ಸೇರಿದ್ದು. ತಾರತಮ್ಯಗಳಿಂದ ಯಾರು ಏನನ್ನು ಕೇಳಿದರೂ ಅವರನ್ನು ಯಜ್ಞಪುರುಷನೆಂಬುದಾಗಿ ಭಾವಿಸಿ ಸತ್ಕರಿಸಬೇಕು. ಇದು ಸನಾತನ ಸಂಪ್ರದಾಯದಲ್ಲಿ ಇರೋದೇ ಹಾಗೆ. ಅನೇಕ ವರ್ಷಗಳಿಂದ ಮಳೆ ಬೆಳೆಗಳಿಲ್ಲ. ಹಾಗಿದ್ದಾಗ ಅಗಸ್ತ್ಯ ಅನ್ನದಾನ ಮಾಡುವುದು ಹೇಗೆ? ಆಗಂತುಕರೆಲ್ಲರೂ ಈ ಯಜ್ಞ ಕಾರ್ಯದಲ್ಲಿ ಆಹಾರ ಲಭ್ಯವಾಗುವ ಅವಕಾಶವಿಲ್ಲ ಎಂಬ ಸಂಶಯಕ್ಕೆ ಈಡಾದರು. ಋಷಿಮುನಿಗಳ ಚಿತ್ತದ ತಳಮಳ ಅಂತೂ ಅಗಸ್ತ್ಯನಿಗೆ ಗೊತ್ತಾಗೋಯಿತು. ತುಸು ಮುನಿಸಿನಿಂದ ನಾಳೆ ಸಂಜೆಯೊಳಗೆ ಆ ದೇವೇಂದ್ರ ಮಳೆ ಸುರಿಸದಿದ್ದರೆ ನನ್ನ ತಪೋಬಲದಿಂದ ನಾನೇ ಸ್ವತಃ ಇಂದ್ರ ಪದವಿಯಲ್ಲಿ ಕುಳಿತು ಅವನ ಅಧಿಕಾರವನ್ನು ಕೈಗೆ ತೆಗೆದುಕೊಂಡು ಈ ಭೂಮಿಯಲ್ಲಿ ಒಳ್ಳೆ ಮಳೆಯನ್ನು ಸೃಷ್ಟಿಸುತ್ತೇನೆ, ನಾಳೆ ಸಂಜೆಯವರೆಗೂ ಕಾಯ್ತೀನಿ, ಅವಧಿ ಕೊಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಎಲ್ಲರೂ ನೆರೆದಿರ್ತಕ್ಕಂಥ ಎಲ್ಲರ ಮನಸ್ಸಿನಲ್ಲಿ ಅಗಸ್ತ್ಯನೇ ತನ್ನ ತಪೋಬಲದಿಂದ ಮಳೆಯನ್ನು ತರಿಸಬಾರ್ದೆಂಬ ಪ್ರಶ್ನೆ ಮೂಡಿತು.
ಅವರೆಲ್ಲರೂ ಸೇರಿಕೊಂಡು, ಮಹಾತ್ಮ, ನಮ್ಮ ಬಳಿಯಲ್ಲಾದರೂ ಆ ತಪಶಕ್ತಿ ಇದೆ, ನಿಮ್ಮಂತಹ ಮಹಾನುಭಾವರು ನಮ್ಮ ಭೋಜನಕ್ಕಾಗಿ ಭೂಲೋಕವನ್ನು ಬಿಟ್ಟು ಇಂದ್ರಲೋಕ ಸೇರಿ ಮಳೆ ಬೆಳೆಗಾಗಿ ಕಷ್ಟಪಡಬೇಕೇ? ಈ ಅನಾವೃಷ್ಟಿ ತೊಲಗಿ ಮಳೆ ಬಾರದಿರಲು ಏನು ಕಾರಣವೆಂದು ಕಾತರದಿಂದ ನಿಮ್ಮನ್ನು ಕೇಳಿದರಷ್ಟೇ. ಮಹರ್ಷಿ, ನಿಮ್ಮ ಮೇಲಿನ ಸಂದೇಹದಿಂದ ಅಲ್ಲ, ನೀವು ನಮಗೆ ಭೋಜನ ನೀಡಬಲ್ಲ ಸಮರ್ಥರೆಂಬ ಅರಿವು ನಮಗಿದೆ ಅಂತ ಹೇಳ್ತಾರೆ. ಮಂತ್ರಶಕ್ತಿಯಿಂದ ಮಳೆಯನ್ನು ಸೃಷ್ಟಿಸಬಲ್ಲೆವು ಎಂಬ ವಿಶ್ವಾಸ ತಳೆದರಾದವರು ಆಹಾರ ಪ್ರಯತ್ನಕ್ಕಾಗಿ ವರುಣದೇವನನ್ನು ಸ್ತೋತ್ರ ಮಾಡ್ತಾರೆ. ಯಜ್ಞಾಧಿಕಾರಿಯಾದ ಅಗಸ್ತ್ಯನಿಗೆ ಅವರ ಪ್ರವರ್ತನೆಯಿಂದ ಅವಮಾನವಾಗಿ ಹೋಗ್ಬಿಡುತ್ತೆ. ಯಜ್ಞ ಕಾರ್ಯಕ್ಕೂ ಬಹಳ ಅವಮಾನ ಆಗೋಗ್ಬಿಡುತ್ತೆ. ಅಗಸ್ತ್ಯ ಮಹರ್ಷಿಗಳಿಗೂ ಆಗ್ರಹ ಉಂಟಾಗಬಹುದು, ಇನ್ನು ತಡ ಮಾಡೋದು ಸರಿಯಲ್ಲ ಅಂತ ಹೇಳಿ ನಿರ್ಧರಿಸಿ ದೇವೇಂದ್ರ ಭಯಭೀತನಾಗಿ ಬೃಹಸ್ಪತಿಯೊಡನೆ ಬಂದು ಅಗಸ್ತ್ಯನ ಪಾದಗಳಲ್ಲಿ ಮಣಿತಾನೆ. ಮಹರ್ಷಿ, ನನ್ನಿಂದ ಅಪರಾಧವಾದ ಕ್ಷಮಿಸಿ, ನಿಮ್ಮ ಶಕ್ತಿಯ ಪಾರಮ್ಯತೆಯನ್ನು ಅರಿಯುವ ಚಾಪಲ್ಯದಿಂದ ಈ ಥರ ನಾನು ಮಾಡಿಬಿಟ್ಟಿದ್ದೇನೆ. ನಿಮ್ಮ ಋತ್ವಿಜರು ಹಾಗೂ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಸಕಲ ಜನರಿಗೂ ಸುಭಿಕ್ಷೆಯಾಗಿ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ನಾನು ಒದಗಿಸ್ಕೊಡ್ತೇನೆ ಅಂತ ಹೇಳ್ತಾ ಚೆನ್ನಾಗಿ ಮಳೆಯನ್ನು ಸುರಿಸ್ತಾನೆ. ಅಷ್ಟೇ ಅಲ್ಲದೆ ಸದ್ಯ ಫಲವನ್ನು, ಅಂದರೆ ಆ ಕ್ಷಣವೇ ಮೊಳಕೆಯೋಡು ಪಕ್ವವಾಗಿರ್ತಕ್ಕಂಥ ಧಾನ್ಯವನ್ನು ನೀಡುವ ಶಕ್ತಿಯುತ ಬೀಜಗಳನ್ನು ಸೃಷ್ಟಿಸಿಕೊಡ್ತಾನೆ ಹಾಗೂ ಆಹಾರವನ್ನು ಒದಗಿಸಿಕೊಡ್ತಾನೆ. ಅಗಸ್ತ್ಯನ ಕೋಪ ಆವಾಗ ಮಾಯ ಆಗುತ್ತೆ. ಇಂದ್ರನನ್ನು ಸತ್ಕರಿಸಿದ ದೇವರಾಜ, ನಿನಗೆ ಸ್ವಾಹಾಕಾರಗಳನ್ನು ನೀಡುತ್ತೆ ಯಜ್ಞ ಮಾಡಬೇಕು, ಸಾಕ್ಷಾತ್ತೂ ನೀನೇ ಈ ಕಾರ್ಯದಲ್ಲಿ ಪ್ರತ್ಯಕ್ಷನಾಗೋದು ಮಹಾಭಾಗ್ಯವಲ್ಲವೇ? ನಿನ್ನನ್ನು ನಾನು ನಿಂದಿಸೆನು. ಇಂದ್ರ, ವರುಣ, ಬೃಹಸ್ಪತಿಯನ್ನು ಸನ್ಮಾನಿಸಿ ಬೀಳ್ಕೊಡ್ತಾನೆ. ಪರಮಶಾಂತಮೂರ್ತಿಯಾದ ಅಗಸ್ತ್ಯನಿಗೆ ಸರಿಸಾಟಿಯಾಗಬಲ್ಲವರು ಇರಲು ಸಾಧ್ಯವೇ? ಖಂಡಿತ ಇಲ್ಲ. ನಾನು ಮುಂದಿನ ಸಂಚಿಕೆಯಲ್ಲಿ ವಿಂಧ್ಯ ಪರ್ವತ ಹೇಗೆ ಬೆಳೀತಿರುತ್ತೆ, ಅದನ್ನು ಅಗಸ್ತ್ಯರು ಯಾವ ರೀತಿ ಅದನ್ನು ಬೆಳೆದ ಬೆಳವಣಿಗೆಯನ್ನು ನಿಲ್ಲಿಸ್ತಾರೆ, ಆ ಕಥೆಯನ್ನು ಹೇಳ್ತೀನಿ. ಧನ್ಯವಾದಗಳು.